ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ಸೀತೆ, ಸೀತೆ,
ಇನ್ನಷ್ಟು ಮತ್ತಷ್ಟು ಹುಡ್ಕೋಣ, ಇಡೀ ಅರಣ್ಯವನ್ನು ಶೋಧಿಸೋಣ. ನೀನು ಉದ್ವಿಗ್ನನಾಗಬೇಡ. ಬಲಿಚಕ್ರವರ್ತಿಯನ್ನು ಬಂಧಿಸಿ ವಾಮನ ಇಡೀ ಭೂಮಂಡಲವನ್ನು ಪಡೆದುಕೊಂಡಂತೆ ನೀನು ಮತ್ತೆ ಸೀತಾದೇವಿಯನ್ನು ಪಡೆದುಕೊಳ್ಳುವೆ.
ಇನ್ನು ಮುಂದೆ ಈ ನಮ್ಮ ಅರಮನೆಯ ಮಹಾರಾಣಿ. ನೀವುಗಳು ಇನ್ನು ಮುಂದೆ ಈಕೆಯನ್ನು ಭಕ್ತಿಯಿಂದ ಸೇವಿಸಬೇಕು.
ಸಿಡಿಲಿನಂತೆ ಅಪ್ಪಳಿಸುವ ಅವರ ಬಾಣಗಳು ನಿನ್ನನ್ನು ಸೀಳಿ ಹಾಕುತ್ತವೆ. ಬದುಕಬೇಕೆಂಬ ಆಸೆ ಇದ್ದರೆ ನನ್ನನ್ನು ಬಿಟ್ಟು ಬಿಡು.
ನಾನು ಮತ್ತೆ ಬರುವುದರೊಳಗೆ ನೀನು ಸರ್ವಾಲಂಕೃತಳಾಗಿ ನನಗೆ ಆನಂದವನ್ನು ನೀಡಬೇಕು. ಆ? ಸಖಿಯರೇ,
ಮಹಾರಾಣಿ, ಈ ಆಭರಣಗಳನ್ನು ಧರಿಸಿಕೊಳ್ಳಿ.
ನಾನು ಮಹಾರಾಣಿಯಲ್ಲ, ಮಹಾರಾಣಿಯಲ್ಲ, ಮಹಾರಾಣಿ ಅಲ್ಲ. ನಿಮಗೆ ಎಷ್ಟು ಸಲ ಹೇಳಬೇಕು? ಈ ಆಭರಣಗಳನ್ನು ಪೀತಾಂಬರಗಳನ್ನು ನಾನು ತೊಡುವುದಿಲ್ಲ, ತೊಡುವುದಿಲ್ಲ.
ದಯಮಾಡಿ ಈ ವಸ್ತ್ರಾಭರಣವನ್ನು ಧರಿಸಿಕೊಳ್ಳಿ.
ನನಗೆ ಇವು ಯಾವೂ ಬೇಕಾಗಿಲ್ಲ. ತೆಗೆದುಕೊಂಡು ಹೋಗಿ, ತೊಲಗಿ ಇಲ್ಲಿಂದ.
ಸೀತೆ, ನಯವಾದ ಮಾರ್ಗವನ್ನು ಅನುಸರಿಸದಿದ್ದರೆ ಕಠಿಣ ಮಾರ್ಗವನ್ನು ಅನುಸರಿಸಬೇಕಾಗುತ್ತದೆ.
ಮೂಢ, ಅದೆಂದಿಗೂ ಸಾಧ್ಯವಿಲ್ಲ. ನಾನು ಮೃತ್ಯುವನ್ನು ಒಲಿಯುತ್ತೇನೆ ಹೊರತು ಎಂದಿಗೂ ನಿನ್ನನ್ನು ಒಲಿಯುವುದಿಲ್ಲ.
ಸೀತೆ, ಅಂದರೆ ನೀನು ಜೀವ ಸಹಿತ ಉಳಿಯುವಂತಿಲ್ಲ.
ಎಲವೋ ದುಷ್ಟ ರಾಕ್ಷಸ, ಈ ಶರೀರ ಜಡವಾದದ್ದು. ಅದನ್ನು ನೀನು ಬಂಧನದಲ್ಲಿಡು, ಕತ್ತರಿಸಿ ಹಾಕು, ಅದರ ಗೊಡವೆ ನನಗಿಲ್ಲ. ಆದರೆ ಈ ಸೀತೆಯ ಆತ್ಮ, ಚೈತನ್ಯ ಸರ್ವವೂ ರಾಮಲೀನವಾಗಿದೆ ಎಂದು ಮರೆಯಬೇಡ. ಪತಿತಳಾಗುವ ಬದಲು ಸಾವೇ ನನಗೆ ಪರಮ ಸುಖ, ಪರಮ ಸುಖ.
ಏ ಏ ಮೂರ್ಖ ಹೆಣ್ಣೆ, ಹಠ ಮಾಡಬೇಡ, ಹಠ ಮಾಡಬೇಡ. ನೋಡು, ಈ ಹಠ ನಿನಗೂ ಒಳ್ಳೆಯದಲ್ಲ, ನನಗೂ ಒಳ್ಳೆಯದಲ್ಲ. ಅನಿವಾರ್ಯತೆಯನ್ನು ಒಪ್ಪಿಕೊಂಡು ಮೋಹದಿಂದ ನಿನಗಾಗಿ ಕಳವಳಿಸುತ್ತಿರುವ ನನ್ನನ್ನು ಸಂತೋಷಪಡಿಸು. ನಿರಾಶೆಗೊಳಿಸಬೇಡ ಸೀತೆ, ನಿರಾಶೆಗೊಳಿಸಬೇಡ. ಮೂವತ್ತೈದು ಕೋಟಿ ರಾಕ್ಷಸರ ಒಡೆಯನಾದ ಈ ದಶಕಂಠ ರಾವಣ ನಿನಗೆ ಒಲಿದನೆಂದು ಸಂತೋಷ ಪಡು. ಈ ಲಂಕೆಯ ಸುಖ ವೈಭೋಗವನ್ನು ಅನುಭವಿಸಿ ಆನಂದ ಪಡು ಸೀತೆ, ಆನಂದ ಪಡು.
ಛೀ, ಈ ನಿನ್ನ ವೈಭವವೆಲ್ಲ ಶವಕ್ಕೆ ಮಾಡಿದ ಅಲಂಕಾರದಂತೆ ಬಹಳ ಬೇಗ ನಿರರ್ಥಕವಾಗುವುದನ್ನು ನೀನೇ ನೋಡುವೆ.
ಸೀತೆ.
ಸಹೋದರ, ಅಲ್ಲಿ ನೋಡು, ಹೂವು ಬಾಡಿ ಬಿದ್ದಿರುವಂತಿದೆ.
ಲಕ್ಷ್ಮಣ, ಲಕ್ಷ್ಮಣ, ಈ ಹೂಗಳು ನನಗೆ ಗೊತ್ತು. ನಾನು ನನ್ನ ಕೈಯಾರೆ ಈ ಹೂಗಳನ್ನು ನನ್ನ ಸೀತೆಗೆ ಮುಡಿಸಿದ್ದೆ.
ಸಹೋದರ, ಅಲ್ಲಿ ನೋಡು,
ಲಕ್ಷ್ಮಣ, ನೋಡು, ಈ ಮುತ್ತಿನ ಮಣಿಗಳಿಂದ ಕೂಡಿದ ಈ ಸರ ನೋಡು, ಈ ಖಡ್ಗ ನೋಡು ಲಕ್ಷ್ಮಣ. ಸಾಧಾರಣವಾದದ್ದಲ್ಲ, ಯಾವುದೋ ದೇವತೆಯೋ ಅಥವಾ ರಾಕ್ಷಸರದೇ ಆಗಿರಬೇಕು.
ಹೌದು ಸಹೋದರ, ಇದು ಯಾರೋ ಮಹಾವ್ಯಕ್ತಿಗೆ ಸೇರಿರಬೇಕೆನಿಸುತ್ತಿದೆ. ಇಲ್ಲಿ ಏನೋ ನಡೆದಿದೆ.
ಹೌದು ಲಕ್ಷ್ಮಣ, ಬಹುಶಃ ರಾಕ್ಷಸರು ಸೀತೆಯನ್ನು ಅಪಹರಿಸಿಕೊಂಡು ಹೋಗುತ್ತಿರುವಾಗ ಅವಳನ್ನು ಬಿಡಿಸಲು ಯಾರಾದರೂ ಹೋರಾಡಿರಬಹುದೇ? ಇವೆಲ್ಲ ದೇವತೆಗಳಿಗೆ ಸೇರಿದ ಆಯುಧಗಳೇ?
ಸಹೋದರ, ಹಾಗಾಗಿದ್ದರೆ ಅತ್ತಿಗೆ ನಮಗೆ ಸಿಗಬೇಕಾಗಿತ್ತಲ್ಲವೇ? ಬಹುಶಃ ಯಾರೋ ಮಹಾಬಲವಂತನಾದವನು ಯಾರೋ ದೇವತೆಯನ್ನು ದಮನ ಮಾಡಿ ಅತ್ತಿಗೆಯನ್ನು ಕೊಂಡೊಯ್ದಿರಬಹುದೇ?
ಯಾರಾದರಾಗಿರಲಿ, ದೇವತೆ ಆಗಿರಲಿ, ರಾಕ್ಷಸನಾಗಿರಲಿ, ಯಾರು ಬೇಕಾದರಾಗಿರಲಿ, ನನ್ನ ಸೀತೆಯನ್ನು ಅಪಹರಿಸಿದ ಆ ಪಾಪಿಯನ್ನು ನಾನು ಸುಮ್ಮನೆ ಬಿಡುವುದಿಲ್ಲ. ಸೂರ್ಯ ತನ್ನ ಪ್ರಖರವಾದ ಕಿರಣಗಳಿಂದ ಕತ್ತಲೆಯನ್ನು ನಾಶಗೊಳಿಸುವಂತೆ ನಾನು ನನ್ನ ಹರಿತವಾದ ಬಾಣಗಳಿಂದ ನನ್ನ ಸೀತೆಯನ್ನು ಅಪಹರಿಸಿದ ಆ ದುಷ್ಟನನ್ನು ಧೂಳುಬಡ ಮಾಡುತ್ತೇನೆ.
ಸಹೋದರ,
ಈ ರಾಮ ಕೆರಳಿ ನಿಂತನೆಂದರೆ ಇಡೀ ವಿಶ್ವವನ್ನೇ ಧ್ವಂಸ ಮಾಡುತ್ತಾನೆ. ನನ್ನ ಶರವರ್ಷಗಳಿಂದ ಇಡೀ ಆಕಾಶವೇ ಮುಚ್ಚಿ ಹೋಗುವಂತೆ ಮಾಡುತ್ತೇನೆ. ಪರ್ವತ ಶಿಖರಗಳನ್ನು ಪುಡಿ ಪುಡಿ ಮಾಡುತ್ತೇನೆ. ನದಿ, ಸರೋವರ, ಸಾಗರಗಳ ನೀರನ್ನೆಲ್ಲ ಬತ್ತಿಸಿ ಬಿಡುತ್ತೇನೆ.
ಸಹೋದರ, ಶಾಂತನಾಗು ಸಹೋದರ, ಶಾಂತನಾಗು.
ಇಲ್ಲ ಲಕ್ಷ್ಮಣ, ನಾನು ಶಾಂತನಾಗುವುದಿಲ್ಲ. ಲೋಕಪಾಲಕರಾದ ದೇವತೆಗಳು ಅಪಹೃತಳಾದ ನನ್ನ ಸೀತೆಯನ್ನು ತಂದೊಪ್ಪಿಸಬೇಕು. ನಾನು ನನ್ನ ಸೀತೆಯನ್ನು ಕಾಣುವವರೆಗೂ ನನ್ನ ಹರಿತವಾದ ಬಾಣಗಳಿಂದ ಲೋಕ ಲೋಕಗಳನ್ನು ದಹಿಸತೊಡಗುತ್ತೇನೆ.
ಸಹೋದರ, ದಯವಿಟ್ಟು ನನ್ನ ಮಾತನ್ನು ಕೇಳು. ಜಿತೇಂದ್ರಿಯನಾದ ನೀನು ಹೀಗೆ ಕೋಪಾವೇಶಕ್ಕೆ ಒಳಗಾಗಿ ಜೀವ ಹಿಂಸೆ ಮಾಡುವುದು ತರವಲ್ಲ. ನಿನ್ನ ಸಹನೆ, ಸೌಜನ್ಯ, ಮೃದು ಮಾತು ಎಲ್ಲವನ್ನು ತೊರೆಯಬೇಡ. ನನ್ನ ಸಹೋದರ ರಕ್ಕಸನಾಗುವುದು ಬೇಡ.
ಇಲ್ಲ ಲಕ್ಷ್ಮಣ, ನಮ್ಮ ಸದ್ಗುಣಗಳನ್ನೇ ದುಷ್ಟರು ದೌರ್ಬಲ್ಯವೆಂದು ತಿಳಿಯುತ್ತಾರೆ.
ಇಲ್ಲ ಸಹೋದರ, ಖಂಡಿತ ಯಾರೂ ಹಾಗೆ ತಿಳಿಯಲು ಸಾಧ್ಯವಿಲ್ಲ. ಸೂರ್ಯನಲ್ಲಿ ಪ್ರಭೆ ಇರುವಂತೆ, ಚಂದ್ರನಲ್ಲಿ ತಂಪಿರುವಂತೆ, ಗಾಳಿಯಲ್ಲಿ ವೇಗವಿರುವಂತೆ, ಭೂಮಿಯಲ್ಲಿ ಕ್ಷಮೆ ಇರುವಂತೆ ನಿನ್ನಲ್ಲಿ ಸಹನೆ, ಶಾಂತಿ, ಸೌಜನ್ಯ, ಜಿತೇಂದ್ರಿಯತ್ವಗಳು ತುಂಬಿವೆ. ಲೋಕ ಪಾಲನೆಯ ನಿನ್ನ ಸಹಜ ಗುಣವನ್ನು ತ್ಯಜಿಸಿ ಇಡೀ ಲೋಕವನ್ನೇ ನಾಶಗೊಳಿಸುವ ಆವೇಶ ಬೇಡ ಸಹೋದರ, ಬೇಡ.
ಹಾಗಾದ್ರೆ ನನ್ನ ಸೀತೆಯನ್ನು ಮರಳಿ ಪಡೆಯುವುದು ಹೇಗೆ ಲಕ್ಷ್ಮಣ, ಹೇಗೆ?
ಪ್ರಯತ್ನ ಪಡಬೇಕು ಸಹೋದರ. ಮಹರ್ಷಿಗಳ ಸಹಾಯವನ್ನು ಪಡೆಯೋಣ. ಇಲ್ಲಿಯವರೆಗೆ ಹುಡುಕದೆ ಬಿಟ್ಟ ಎಲ್ಲ ಸ್ಥಳಗಳನ್ನು ಶೋಧಿಸೋಣ. ನಮ್ಮ ಎಲ್ಲ ಪ್ರಯತ್ನಗಳು ವಿಫಲವಾದಾಗ ಕಡೆಯ ಅಸ್ತ್ರವಾಗಿ ನಿನ್ನ ಕ್ರೋಧಾವೇಶಗಳು ಕಾರ್ಯಪ್ರವೃತ್ತವಾಗಲಿ.
ಹೌದು ಲಕ್ಷ್ಮಣ, ನಿನ್ನ ಮಾತು ನಿಜ. ಕೋಪದ ಭರದಲ್ಲಿ ನನ್ನ ಮನಸ್ಸು ವಿವೇಕ ಶೂನ್ಯವಾಗಿ ವರ್ತಿಸಿತು. ಈಗ ನೀನೆ ನಾನು ಮುಂದೆ ಏನು ಮಾಡಬೇಕೆಂದು ಹೇಳಬೇಕು. ಸೀತೆಯ ವಿಯೋಗದಿಂದ ಕುಸಿದು ಹೋದ ನನಗೆ ನೀನೇ ಆಧಾರ, ನೀನೇ ರಕ್ಷಕ, ನೀನೇ ಬಂಧು, ನೀನೇ ಸರ್ವಸ್ವ.
ಸಹೋದರ, ನೀನು ದೃಢ ಮನಸ್ಕನಾಗು. ಇಬ್ಬರು ಯೋಚಿಸಿ ನಿರ್ಧಾರ ಮಾಡಿ ನಂತರ ಮುಂದುವರಿಯೋಣ.
ಆಗಲಿ ಸೋದರ.
ಈಗ ಹೊರಡೋಣ.
ಸೀತೆ, ನನ್ನ ಅಂತಃಪುರದಲ್ಲಿ ಸಾವಿರಾರು ಉತ್ತಮ ಸ್ತ್ರೀಯರಿದ್ದಾರೆ. ನಾನು ನಿನ್ನನ್ನು ಉತ್ತಮೋತ್ತಮಳೆಂದು ಭಾವಿಸುತ್ತೇನೆ. ನೀನು ನನ್ನ ಪ್ರಾಣಕ್ಕಿಂತ ಹೆಚ್ಚಿನವಳಾಗಿರುವೆ. ನೀನು ನನ್ನ ಪತ್ನಿಯಾದರೆ ನಾನು ನಿನ್ನ ಅಧೀನನಾಗುತ್ತೇನೆ. ಇಡೀ ಲಂಕೆಯೇ ನಿನ್ನ ಆಣತಿಯಂತೆ ನಡೆಯುವುದು. ನಿರಾಕರಿಸಬೇಡ, ಕೃಪೆ ತೋರು.
ಬೇಡ ಸೀತೆ, ಹೀಗೆ ಚಿಂತಿಸಿ ಚಿಂತಿಸಿ ಕೃಶವಾಗಬೇಡ. ರಾಮನಾಗಲಿ ಮತ್ಯಾರಾದರಾಗಲಿ ಇಲ್ಲಿಗೆ ಬಂದು ನಿನ್ನನ್ನು ಕೊಂಡೊಯ್ಯುವರೆಂಬ ಭ್ರಮೆ ನಿನಗೆ ಬೇಡ. ಅದು ಎಂದಿಗೂ ಸಾಧ್ಯವಾಗುವುದಿಲ್ಲ. ಸೀತೆ, ನೀನು ಸತ್ತರೂ ಇಲ್ಲಿಯೇ ಸಾಯಬೇಕು, ಬದುಕಿದರೂ ಇಲ್ಲಿಯೇ ಬದುಕಬೇಕು. ಹಠ ಮಾಡಿ ಸಾಯುವುದಕ್ಕಿಂತ ನೀನು ಬದುಕಿದ್ದು ನನ್ನನ್ನು ಪ್ರಸನ್ನಳಾಗಿಸಿ ನನ್ನನ್ನು ಬದುಕಿಸು ಸೀತೆ.
ನಾನು ಬದುಕುತ್ತೇನೋ ಸಾಯುತ್ತೇನೋ ತಿಳಿಯದು, ಆದರೆ ಪರಸ್ತ್ರೀಯನ್ನು ಅಪಹರಿಸಿ ತನ್ನ ನೀನಂತೂ ಬದುಕುವುದಿಲ್ಲ. ನನ್ನನ್ನು ಮುಟ್ಟಿದ ಕ್ಷಣದಿಂದಲೇ ಮೃತ್ಯು ಪಾಶ ನಿನ್ನ ಕೊರಳನ್ನು ಸುತ್ತಿಕೊಂಡಿದೆ.
ನಾನು ಎಷ್ಟು ಪರಿಪರಿಯಿಂದ ಕೇಳಿದರೂ ಕರಗದ ಉದ್ದಟೆ. ದೇವದಾನವ ಯಕ್ಷ ಗಂಧರ್ವ ಕಿನ್ನರ ಕಿಂಪುರುಷರಾರು ನನ್ನನ್ನು ಗೆಲ್ಲುವ ಸಾಹಸ ಮಾಡಲು ಸಾಧ್ಯವಿಲ್ಲ. ಹಾಗಿರುವಾಗ ಏ ಕ್ಷುದ್ರ ಮಾನವರು ನನ್ನನ್ನೇನು ಮಾಡಬಲ್ಲರು? ಆ? ಅಂತ ಹೀನ ಮಾನವರ ಮೋಹದಿಂದಾಗಿ ನೀನು ಇಂತಹ ಸುಖ ವೈಭೋಗಗಳನ್ನು ಕಡೆಗಾಣಿಸುತ್ತಿರುವ ಅವಿವೇಕತನ ಮಾಡುತ್ತಿರುವೆ. ಎಲೆ ಹೆಣ್ಣೆ, ನೀನು ರಾಮ ರಾಮ ಎಂದು ಜಪಿಸುತ್ತ ಇಲ್ಲಿಯೇ ಸತ್ತರು ಆ ರಾಮನು ಇಲ್ಲಿಗೆ ಬರಲಾರ. ಹಾ,
ಬರುತ್ತಾನೆ, ಬಂದೇ ಬರುತ್ತಾನೆ. ನನ್ನ ಕಟ್ಟ ಕಡೆಯ ಕ್ಷಣದವರೆಗೂ ನನ್ನ ರಾಮನಿಗಾಗಿ ನಾನು ಕಾಯುತ್ತಲೇ ಇರುತ್ತೇನೆ.
ಓಹೋ, ಹಾಗೋ ನನ್ನ ಈ ಅರಮನೆಯ ವೈಭವಗಳನ್ನು ನೋಡಿದ ಮೇಲೆ ನಿನ್ನ ಹುಚ್ಚು ಭ್ರಮೆ ಕರಗಬಹುದು. ಆಗ ನೀನು ನನ್ನವಳಾಗಬಹುದು. ನಡೆ.
ಬಿಡು ನನ್ನನ್ನು, ಛೀ ನೀಚ, ಬಿಡು, ಬಿಡು ನನ್ನನ್ನು.
ನಾವೀಗ ಜನಸ್ಥಾನಕ್ಕೆ ಬಂದಿದ್ದೇವೆ. ಅನೇಕ ರಾಕ್ಷಸರು ಇಲ್ಲಿಯೇ ವಾಸ ಮಾಡುವುದರಿಂದ ಇಲ್ಲಿಯೇ ಅತ್ತಿಗೆಯನ್ನು ಹುಡುಕುವುದು ಸೂಕ್ತವೆಂದು ಕಾಣುತ್ತದೆ. ದುರ್ಗಮವಾದ ಇಲ್ಲಿರುವ ಗಿರಿ ದುರ್ಗಗಳಲ್ಲಿ, ಪರ್ವತ ಕಂದರಗಳಲ್ಲಿ, ಕಿನ್ನರ ಗಂಧರ್ವರ ವಾಸಸ್ಥಾನಗಳೆಲ್ಲ ಹುಡುಕೋಣ.
ಲಕ್ಷ್ಮಣ, ಅಲ್ಲಿ ನೋಡು, ಯಾವುದೋ ಒಂದು ಪ್ರಾಣಿ ಬಿದ್ದಿರುವಂತೆ ಕಾಣುತ್ತಿದೆ.
ಯಾವುದೋ ಪಕ್ಷಿ ರೂಪದ ರಾಕ್ಷಸನಿರಬೇಕು.
ರಾಕ್ಷಸನೇ? ರಾಕ್ಷಸನೇ ಆಗಿದ್ದರೆ ಇವನನ್ನು ಈಗಲೇ ಸಂಹರಿಸುತ್ತೇನೆ.
ಸಹೋದರ, ಇವನು ರಾಕ್ಷಸನಲ್ಲ, ನಮ್ಮ ತಂದೆಯ ಮಿತ್ರ ಜಟಾಯು.
ಹೌದು ಲಕ್ಷ್ಮಣ, ಜಟಾಯು. ಜಟಾಯು, ಜಟಾಯು, ಏನಾಯ್ತು? ಏನಿದು ನಿನ್ನ ದುರಾವಸ್ಥೆ?
ರಾಮ, ರಾಮಚಂದ್ರ, ಲಕ್ಷ್ಮಣ, ಈಗ ಬಂದಿರಾ? ನಿಮ್ಮ ಭಾಗ್ಯ ದೇವತೆಯಾದ ಸೀತಾದೇವಿಯನ್ನು ಹುಡುಕುತ್ತಾ ಬಂದಿರಾ?
ಹೌದು ಜಟಾಯು, ನಿನಗೆ ಗೊತ್ತೇ ನನ್ನ ಸೀತೆ ಎಲ್ಲಿರುವಳೆಂದು ನಿನಗೆ ಗೊತ್ತೇ? ಗೊತ್ತಿದ್ರೆ ದಯಮಾಡಿ ಹೇಳು ಜಟಾಯು, ಬೇಗ ಹೇಳು.
ನನ್ನನ್ನು ಕ್ಷಮಿಸು ರಾಮಚಂದ್ರ, ನಾನು ನನ್ನ ಶಕ್ತಿ ಮೀರಿ ಪ್ರಯತ್ನಿಸಿದೆ. ಆದರೆ ವೃದ್ಧನಾದ ನನ್ನ ಶಕ್ತಿಗಿಂತ ಮೀರಿದ ಶಕ್ತಿವಂತ ಅವನು, ಜೊತೆಗೆ ದುಷ್ಟ. ನನ್ನ ರೆಕ್ಕೆಗಳನ್ನು ಕತ್ತರಿಸಿ ಸೀತಾದೇವಿಯನ್ನು ಅಪಹರಿಸಿಕೊಂಡು ಹೊರಟು ಹೋದ.
ಯಾರು ಯಾರು ಆ ನೀಚ ಕಾರ್ಯವನ್ನು ಮಾಡಿದವರು? ನನ್ನ ಸೀತೆಯನ್ನು ಅಪಹರಿಸಿ ನನ್ನ ಕೋಪವನ್ನು ಕೆರಳಿಸಿದ ಆ ಪಾಪಿ ಯಾರು?
ರಾವಣ, ಲಂಕೇಶ್ವರ ರಾವಣ, ಆ ಪಾಪಿಯೇ ಇಂಥ ಕ್ರೂರ ಕಾರ್ಯ ಮಾಡಿದವನು. ನಿಮಗೆ ವಿಷಯ ತಿಳಿಸಬೇಕೆಂದೇ ನಾನು ಪ್ರಾಣವನ್ನು ಬಿಗಿ ಹಿಡಿದುಕೊಂಡು ಕಾಯುತ್ತಿದ್ದೆ ಪುರುಷೋತ್ತಮ.
ಏನು, ಆ ರಕ್ಕಸ ರಾವಣ ಅತ್ತಿಗೆಯನ್ನು ಅಪಹರಿಸಿಕೊಂಡು ಹೋದನೆ?
ಹೌದು ಲಕ್ಷ್ಮಣ, ದುಷ್ಟ ರಾಕ್ಷಸ ರಾವಣ ಸೀತಾದೇವಿಯನ್ನು ಅಪಹರಿಸಿಕೊಂಡು ಹೋಗುತ್ತಿರುವುದನ್ನು ನಾನು ನೋಡಿದೆ. ಅವನನ್ನು ಅಡ್ಡಗಟ್ಟಿದೆ. ಬುದ್ಧಿಮಾತಿಗೆ ಅವನು ಜಗ್ಗಲಿಲ್ಲ. ನಾನು ಅವನೊಂದಿಗೆ ಹೋರಾಡಿದೆ. ಆಕಾಶದಿಂದ ರಾವಣ ನೆಲಕ್ಕೆ ಬಿದ್ದು ಮೂರ್ಛೆ ಬೀಳುವಂತೆ ಆಘಾತ ನೀಡಿದೆ. ಸೀತಾದೇವಿಯನ್ನು ನಿಮ್ಮ ಬಳಿಗೆ ಕರೆದುಕೊಂಡು ಹೊರಟೆ. ಅಷ್ಟರಲ್ಲಿ ಎಚ್ಚರಗೊಂಡ ಆ ದುಷ್ಟ ರಾವಣ ತನ್ನ ಖಡ್ಗದಿಂದ ನನ್ನ ಎರಡೂ ರೆಕ್ಕೆಗಳನ್ನು ಕತ್ತರಿಸಿದ. ನಾನು ನಿಸ್ಸಹಾಯಕನಾಗಿ ನೆಲದಲ್ಲಿ ಬಿದ್ದೆ. ಆ ಪಾಪಿ ನನ್ನ ಕಣ್ಣೆದುರೆ ಸೀತಾದೇವಿಯೊಂದಿಗೆ ಹಾರಿ ಹೋದ. ನಾನು ಸೋತು ಹೋದೆ ರಾಮಚಂದ್ರ. ಸೀತಾದೇವಿಯನ್ನು ರಕ್ಷಿಸಲಾಗಲಿಲ್ಲ. ನನ್ನನ್ನು ಕ್ಷಮಿಸು ರಾಮಚಂದ್ರ, ನನ್ನನ್ನು ಕ್ಷಮಿಸು.
ನಮಗಾಗಿ ನೀನು ಹೋರಾಡಿ ನೀನು ಈ ದುರ್ಗತಿಗೆ ಗುರಿಯಾದೆಯ? ನೋಡು ಲಕ್ಷ್ಮಣ, ನಮ್ಮ ಪ್ರಿಯ ಮಿತ್ರ ಜಟಾಯುವಿನ ಈ ದುರ್ಮರಣಕ್ಕೆ ನಾನು ಕಾರಣವಾದಂತಾಯಿತು.
ಹೌದು ಸಹೋದರ, ಪಾಪ ಜಟಾಯು ತನ್ನ ಪ್ರಾಣವನ್ನೇ ಪಣವಾಗಿಟ್ಟು ಅತ್ತಿಗೆಯ ರಕ್ಷಣೆಗಾಗಿ ಹೋರಾಡಿದ್ದಾನೆ. ಆದರೆ ಅತ್ತಿಗೆಯನ್ನು ಯಾರು ಅಪಹರಿಸಿದ್ದಾರೆಂಬ ವಾರ್ತೆಯನ್ನು ತಿಳಿಸಿ ನಮಗೆ ಮಹಾ ಉಪಕಾರವನ್ನೇ ಮಾಡಿದ್ದಾನೆ.
ಜಟಾಯು, ಜಟಾಯು, ನಿನ್ನ ಋಣವನ್ನು ನಾನು ಹೇಗೆ ತೀರಿಸಲಿ? ನಮ್ಮ ಸಲುವಾಗಿ ನಿನ್ನ ಪ್ರಾಣವನ್ನು ಬಲಿಕೊಟ್ಟು ನಿನಗೆ ಮಂಗಳವಾಗಲಿ ಎಂದು ಕೋರುವುದರ ಹೊರತು ನಾನು ಏನು ಮಾಡಲಾರೆ ಮಿತ್ರ.
ನೊಂದುಕೊಳ್ಳಬೇಡ ರಾಮಚಂದ್ರ. ನನ್ನ ವಿಧಿ ಹೀಗಿತ್ತು. ಸಾವಿಗೆ ಹತ್ತಿರವಾಗಿದ್ದ ವಯೋವೃದ್ಧನಾದ ನನ್ನ ಮರಣಕ್ಕೆ ನೀನು ಶೋಕಿಸಬಾರದು.
ಪಕ್ಷಿರಾಜ, ಆ ದುಷ್ಟ ರಾಕ್ಷಸ ನನ್ನ ಸೀತೆಯನ್ನು ಅಪಹರಿಸಿದ ಕಾರಣವೇನು? ಅವನನ್ನು ಕಾಣುವುದು ಹೇಗೆ? ಅವನ ವಾಸಸ್ಥಳ ಯಾವುದು? ಹೇಳು ಜಟಾಯು, ಹೇಳಿ ಉಪಕಾರ ಮಾಡು.
ರಾಮಚಂದ್ರ, ಆ ರಾವಣ ಸೀತಾದೇವಿಯನ್ನು ಅಪಹರಿಸಿಕೊಂಡು ದಕ್ಷಿಣ ದಿಕ್ಕಿನ ಕಡೆಗೆ ಸಾಗಿದ.
ಹಾಗಾದ್ರೆ ಕಾಡಿನ ಜಿಂಕೆಗಳ ಸೂಚನೆ ನಿಜವಾದಂತಾಯ್ತು.
ಧೈರ್ಯ ತಂದುಕೋ ರಾಮಚಂದ್ರ. ಆ ದುಷ್ಟ ರಾವಣ ಗಾಳವನ್ನು ನುಂಗಿದ ಮೀನಿನಂತೆ ಮರಣವನ್ನಪ್ಪುತ್ತಾನೆ. ಶೀಘ್ರವಾಗಿ ನೀನು ಯುದ್ಧದಲ್ಲಿ ಅವನನ್ನು ಸಂಹರಿಸುತ್ತೀಯ. ಇನ್ನು ಹೆಚ್ಚು ಮಾತನಾಡಲಾಗುತ್ತಿಲ್ಲ ರಾಮ. ನಿನಗೆ ಜಯವಾಗಲಿ, ನಿನಗೆ ಜಯ.
ಜಟಾಯು, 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 ಪೂಜ್ಯನು ಮಾನ್ಯನೂ ಆದ ನಿನ್ನ ಬಲಿದಾನಕ್ಕೆ ನಾನು ಪ್ರತೀಕಾರವನ್ನು ತೀರಿಸಿಕೊಳ್ಳುತ್ತೇನೆ.
ಹೌದು ಸಹೋದರ, ವಯೋವೃದ್ಧನಾದ ಜಟಾಯುವನ್ನು ನಿರ್ದಯವಾಗಿ ಕತ್ತರಿಸಿದ ಆ ನೀಚ ರಾವಣನನ್ನು ಈ ಭೂಮಿಯ ಮೇಲೆ ಉಳಿಸಬಾರದು.
ಲಕ್ಷ್ಮಣ, ಪಿತೃ ಸಮಾನನಾದ ಜಟಾಯುವಿನ ಅಂತ್ಯ ಸಂಸ್ಕಾರವನ್ನು ಮಾಡುವುದು ನಮ್ಮ ಕರ್ತವ್ಯ. ಹೋಗು, ಒಣಗಿದ ಕಟ್ಟಿಗೆಗಳನ್ನು ಸೇರಿಸಿ ಚಿತೆಯನ್ನು ಸಿದ್ಧಪಡಿಸು. ಯಥಾವಿಧಿಯಾಗಿ ನಾನು ಇವನ ದಹನ ಸಂಸ್ಕಾರವನ್ನು ಮಾಡುತ್ತೇನೆ.
ಆಗಲಿ ಸಹೋದರ.
ನನ್ನ ರಾಮನ ಮುಂದೆ ನಿನ್ನ ರಾಕ್ಷಸ ವೀರರು ಹುಳುಗಳಂತೆ ನಾಶವಾಗುತ್ತಾರೆ.
ಏ ಸೀತೆ! ನಮ್ಮ ಕುಲದೇವನಾದ ಸೂರ್ಯದೇವ, ನನ್ನ ಪ್ರಾಣಪ್ರಿಯೆ ಸೀತೆ ಎಲ್ಲಿರುವಳು, ಅವಳು ಹೇಗಿರುವಳು ಎಂದು ದಯಮಾಡಿ ನನಗೆ ಹೇಳು.
ಕಣ್ಣಿನಿಂದ ಬೆಂಕಿ ಕಾರಿ ಇವಳನ್ನು ಸುಟ್ಟು ಬಿಡೋಣ. ಎಲೇ ಸೀತೆ, ನೀನು ಅವಿವೇಕಿ. ನಮ್ಮ ಪ್ರಭುಗಳ ಮಾತನ್ನು ಕೇಳಿದ್ದರೆ ಈ ರೀತಿ ಅಶೋಕವನದಲ್ಲಿ ಅನಾಥೆಯಾಗಿ ಕುಳಿತುಕೊಳ್ಳಬೇಕಾಗಿರಲಿಲ್ಲ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ.
ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.